ಇದಕ್ಕೆ ಮೊದಲನೇದಾಗಿ ಇಲ್ಲಿ ಬಂದ ಎಲ್ರಿಗೂ ನನ್ನ ಭಕ್ತಾದಿಗಳಿಗೆ ಹೃತ್ಪೂರ್ವಕ ವಂದನೆಗಳು ತಿಳಿಸಿದ ಈ ಪೂಜೆ ನಾವು ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ ಇದಕ್ಕೋಸ್ಕರವಾಗಿ ನಮಗೆ ನಾವು ಏನು ಬಯಸಲ್ಲ ಎಲ್ಲ ದಿನಗಳಿಗೂ ಒಳ್ಳೆಯದಾಗಿ ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥ ದೇವ್ರ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಈ ಯಾವ್ದು ಈಗ ಕೊರೋನಾ ಬರ್ತಾ ಇದೆ ಆ ಕೊರೋನಾ ಬಾರ್ದಿರಲಿ ಅಂತೇಳಿ ಆ ಮತ್ತೊಮ್ಮೆ ಆ ಭಗವಂತದಲ್ಲಿ ಪ್ರಾರ್ಥಿತ ನಾನು ಮಾತುಗಳನ್ನು ಗಾತ್ರಾಯ ಕಾಮಿಕಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳ ಈ ದಿನ ಶ್ರೀ ವೈಕುಂಠ ಏಕಾದಶಿ ತುಂಬ ವಿಶೇಷವಾದ ದಿನ ಈ ದಿನ ಬಂಗಾರಪೇಟ್ ತಾಲೂಕು ಕೋಲಾರ ಜಿಲ್ಲೆ ಚಿಕ್ಕವಲಾದಿ ಗ್ರಾಮದ ಪುರಾತನ ದೇವಸ್ಥಾನ ಶ್ರೀ ಸ್ವಾಮಿ ದೇವಸ್ಥಾನ ಶ್ರೀದೇವಿ ಭೂದೇವಿ ಸ್ವಾಮಿ ದೇವಸ್ಥಾನ ಈ ದೇ ದೇವಸ್ಥಾನ ತುಂಬ ಪುರಾತನ ಕಾಲದ್ದು ಸುಮಾರು ವರ್ಷಗಳ ಹಿಂದೆ ದೇವಸ್ಥಾನ ಕೆಲವೊಂದು ವಿಚಾರಗಳಿಂದ ಬಾಳು ಬಿದ್ದುಬಿಡ್ತು ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ಟರು ಯಾರ ಕೈನೂ ಆಗಲಿಲ್ಲ ಆದರೆ ಆ ಭಗವಂತ ಸ್ವಾಮಿ ಬಂದ್ಬಿಟ್ಟು ಅವರ ಭಕ್ತರನ್ನೇ ಒಬ್ಬರನ್ನ ಕಳಿಸಿದ ಅವರೇ ಶ್ರೀಮತಿ ಸುಜಾತಮ್ಮ ಮತ್ತು ಮುನ್ರಾಜಣ್ಣವರು ಅವರು ಯಾವ ಮೂಲದಲ್ಲಿ ಬಂದು ಇಲ್ಲಿ ಕೈ ಇಟ್ಟರೋ ಗೊತ್ತಿಲ್ಲ ಈ ದೇವಸ್ಥಾನ ಎಷ್ಟು ದೊಡ್ಡವಾಗಿ ಎಷ್ಟು ಗೃಹಕಾರವಾಗಿ ಬೆಳೆದು ಇವತ್ತು ವಿಶೇಷವಾದ ಪೂಜೆಗಳನ್ನು ನಡೆಸ್ಕೊತಾ ಇದೆ ಆ ವಿಶೇಷ ಪೂಜಾ ಕಾರ್ಯಕರ್ತರು ಅವರೇನೆ ಮತ್ತು ಇಲ್ಲಿ ಬರುವಂಥ ಪ್ರತಿಯೊಂದು ಭಕ್ತಾದಿಗಳಿಗೂ ಆ ಸ್ವಾಮಿ ಏನು ಈ ನಲವತ್ತೆಂಟು ಮೆಟ್ಲಿದೆ ಅದನ್ನು ಹತ್ತಿ ಆ ಸ್ವಾಮಿನ ಯಾರು ದರ್ಶನ ಮಾಡ್ತಾರೋ ಕಾಯ ವಾಚ ಮನಸ್ಸ ಪ್ರಾರ್ಥನೆ ಮಾಡಿಕೊಂಡು ಆ ಸ್ವಾಮಿ ಪಕ್ಕ ಖಂಡಿತವಾಗ್ಲೂ ಅನುಗ್ರಹಿಸ್ತಾನೆ ನೀವೇನು ಅಂದ್ಕೊಂಡ್ರೆ ಅದಾಗಿದೆ ಅದಕ್ಕೆ ಉದಾಹರಣೆಗಳು ಸುಮಾರಿದೆ ಆದ್ದರಿಂದ ಸ್ವಾಮಿಗೆ ಬರುವಂಥ ಭಕ್ತಾದಿಗಳು ಅಲ್ಲಿಂದ ಏನು ತೊಗೊಂಡು ಬರೋದು ಬೇಡ ಮನಸ್ಸಿಂದ ಸ್ವಾಮಿನ ಇಲ್ಲಿ ನಲ್ವತ್ತು ಮೆಟ್ಲೇನಿದೆ ಎತ್ತಿ ಬಂದು ಸ್ವಾಮಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎರಡು ದಿಬ್ಬವನ್ನು ನಜಿದ್ರೆ ಸಾಕು ಅವ್ರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಆದ್ದರಿಂದ ಆ ಭಗವಂತ ಎಲ್ಲರಿಗೂ ಆಯುಷು ಆರೋಗ್ಯವನ್ನು ಅನುಗ್ರಹಿಸಲಿ ಈ ಲೋಕ ಕಲ್ಯಾಣಾರ್ಥವಾಗಿ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದಿದೆ ಆ ಶ್ರೀನಿವಾಸ ಕಲ್ಯಾಣೋತ್ಸವದಿಂದ ಅವರೆಲ್ಲರಿಗೂ ಸಕಲ ಆಯುಷು ಆರೋಗ್ಯ ಐಶ್ವರ್ಯವನ್ನು ಎಲ್ಲರಿಗೂ ಲಭಿಸಲಿ ಮತ್ತು ಉತ್ತಮ ಮಳೆ ಬೆಳೆ ಆಗಲಿ ಯಾವುದೇ ತರಹ ಕೊರೋನಾ ಅಂಥದ್ದು ಆಗಲಿ ಇನ್ನೊಂದು ಯಾವುದೇ ತರಹದ ರೋಗಾಣುಗಳು ನಮ್ಮ ದೇಶಕ್ಕಾಗಲಿ ನಮ್ಮ ನಾಡಗಾಗಲಿ ನಮ್ಮ ಜಿಲ್ಲೆಗಾಗಲಿ ನಮ್ಮ ತಾಲೂಕಾಗಲಿ ಬರೋದು ಬೇಡ ಜನಗಳೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ಆ ಭಗವಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ ಈ ಸತ್ಕಾರ್ಯ ಇನ್ನಷ್ಟು ಎತ್ತರವಾಗಿ ಬೆಳೆಯುತ್ತೆ ಅನ್ನೋ ಇದು ಎಲ್ಲರಲ್ಲೂ ಇದೆ ಆದ್ದರಿಂದ ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಆ ಸ್ವಾಮಿ ಎಲ್ರಿಗೂ ಒಳ್ಳೆಯದು ಮಾಡಿದರು ಜೈ ಶ್ರೀರಾಮ್